ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. The Association of Peoples with Disability A P D ಸಂಸ್ಥೆ Vijayapura, H C L Foundation, Al Ameen ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ವಿಜಯಪುರ, ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವಿಜಯಪುರ, ಕರ್ನಾಟಕ ರಾಜ್ಯ ಬೆನ್ನುಹುರಿ ಅಪಘಾತದ ಅಂಗವಿಕಲರ ಸಂಘ ವಿಜಯಪುರ ಹಾಗೂ ಅನೌಪಚಾರಿಕ ಶಿಕ್ಷಣ ಸಂಸ್ಥೆ ವಿಜಯಪುರ ಇವರುಗಳ ಸಹಯೋಗದೊಂದಿಗೆ ವಿಶ್ವ ಬೆನ್ನುಹುರಿ ಅಪಘಾತ ದಿನಾಚರಣೆ ಅಂಗವಾಗಿ ಮೂರು ದಿನಗಳ ಬೆನ್ನುಹುರಿ ಅಪಘಾತಕ್ಕೊಳಗಾದ ವೈ ವ್ಯಕ್ತಿಗಳಿಗೆ ಆರೋಗ್ಯ ತಪಾಸಣೆ ಮತ್ತು ವ್ಯಾಯಾಮ ತರಬೇತಿ ಕಾರ್ಯಕ್ರಮ ದಿನಾಂಕ ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಆಲ್ ಅಮೀನ್ ಆಸ್ಪತ್ರೆ ವಿಜಯಪುರದಲ್ಲಿ ನಡೆಯಿತು. ಉದ್ಘಾಟನೆ ಡಾಕ್ಟರ್ ಜಿಲಾನಿ ಔಟಿ, ಮೆಡಿಕಲ್ ಸೂಪರಿಂಟೆಂಡೆಂಟ್, ಆಲ್ ಅಮೀನ್ ಆಸ್ಪತ್ರೆ ಮಾತನಾಡಿ, ಬೆನ್ನುಹುರಿ ಅಪಘಾತ ಆದ ವ್ಯಕ್ತಿಯ ವ್ಯಕ್ತಿಗಳನ್ನು ಹೊರತುಪಡಿ ಹೊರತರಲು ಹಾಗೂ ಆರೋಗ್ಯ ತಪಾಸಣೆ ಹಾಗೂ ಸ್ವಯಂ ಉದ್ಯೋಗ ಹಾಗೂ ಇನ್ನಿತರ ಕಾರ್ಯಕ್ರಮಗಳನ್ನು ಎ ಪಿ ಡಿ ಸಂಸ್ಥೆ ಮಾಡುತ್ತಾ ಬರುತ್ತಿದೆ. ಈ ಸಂಸ್ಥೆಯು ಪ್ರಾಮಾಣಿಕವಾಗಿ ಹನ್ನೆರಡು ವರ್ಷಗಳಿಂದ ಸತತವಾಗಿ ಕಾರ್ಯಕ್ರಮ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹಕಾರ ನೀಡುತ್ತಿದ್ದೇವೆ, ಮುಂದೆಯೂ ಹೀಗೆ ಇರುತ್ತದೆ ಎಂದು ಹೇಳಿದರು. ಅನೌಪಚಾರಿಕ ಶಿಕ್ಷಣ ಸಂಸ್ಥೆ ನಿರ್ದೇಶಕರು, ರೇಮಾನ್ ಫೌಂಡೇಶನ್ ಸಂಸ್ಥೆಯವರು ಕಾರ್ಯದಲ್ಲಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಿಸ್ಟರ್ ಅಮೇಲಾ ಸನ್ ಜೋಸೆಫ್, ಆರೋಗ್ಯ ಕೇಂದ್ರ ವಿಜಯಪುರ ಹಾಗೂ doctor Shahina Kudchi, professor officer, Al Ameen ಆಸ್ಪತ್ರೆ ವಿಜಯಪುರ, ಡಾಕ್ಟರ್ ಅಭಿಜಿತ್ ಮುಲಾ, ವೈದ್ಯಾಧಿಕಾರಿಗಳು, ಆಲ್ ಅಮೀನ್ ವಿಜಯಪುರ, ಸ್ಥಳೀಯ you are ಡಬ್ಲ್ಯೂಗಳು, ಎ ಪಿ ಡಿ ಸಂಸ್ಥೆಯವರಾದ ಬೀದರ್ನ ಅಂಬಾದಾಸ್ ಭಾಗವಹಿಸಿದರು. ಈರಮ್ಮ ನಿರೂಪಣೆ ಮಾಡಿ, ಸುನೀತಾ ರಾಠೋಡ್ ಪ್ರಾರ್ಥನೆ, ಕುಶಾಲ್ ವಾಲಿಕಾರ್ ಸ್ವಾಗತ, ಶಿವಶಂಕರ್ ಬುರ್ಲಿ ಎ ಪಿ ಡಿ ಕಲಬುರಗಿ ವಂದನಾ ವಂದನಾರ್ಪಣೆ ಮಾಡಿದರು. ಈ ವರದಿಯನ್ನು ನಿಮಿಷಾಚಾರ್ಯ, ಬೆನ್ನುಹುರಿ ಅಪಘಾತ ಕಲ್ ಅಂಗವಿಕಲರ ಸಂಘ ವಿಜಯಪುರ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.